Rakshak bullet ಒಬ್ರನ್ನ ನೀನು ಬಿಗ್ ಬಾಸಿಗೆ ಕಳ್ಸಪ್ಪ ಅಂತ ಹೇಳಿದ್ರೆ ಯಾರನ್ನ ಕಳ್ಸಕ್ ಇಷ್ಟಪಡ್ತೀರಾ ನಿಮ್ಮನ್ನು ಹೊರತುಪಡಿಸಿ?
ಅಂದ್ರೆ ಇವಾಗ ಹೊರಗಡೆ ಹೋದಾಗ ಎಲ್ಲಾ ತರದ್ದು ಇರ್ಬೇಕು ಅಣ್ಣ ಟ್ಯಾಲೆಂಟ್.
ಹೌದು ಹೌದು ಹೌದು.
ಇವಾಗ ನೋಡಿ, ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರಲ್ಲಿ ಏನು ಒಂದಷ್ಟು ಜನಕ್ಕೆ ದಾನ ಮಾಡೋದಾಗ್ಲಿ, ಒಂದಷ್ಟು ಜನ ನಾಲೆಜ್ ತಿಳ್ಕೊಂಡಿದ್ದಾರೆ ಪ್ರಪಂಚದ ಬಗ್ಗೆ, ಸೋಷಿಯಲ್ ಮೀಡಿಯಾ ಬಗ್ಗೆ, ಜನರ ಬಗ್ಗೆ ಏನು ಅಂತ.
ಹ್ಮ್ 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 ಹ್ಮ್.
ಅಂತವ್ರನ್ನ ಹೊರಗಡೆ ಕಳಿಸಿದಾಗ ಜನಕ್ಕೆ ಒಂದು ಒಳ್ಳೆ ಸಂದೇಶ ಸಿಗುತ್ತೆ, ಒಂದು ಒಳ್ಳೆ ಮಾಹಿತಿ ಸಿಗುತ್ತೆ.
Okay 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 okay. ಅಂದ್ರೆ ಬರೀ ಅಲ್ಲಿ ಎಂಟರ್ಟೈನ್ಮೆಂಟ್ ಆಗ್ಬಾರ್ದು ಅಂತ ವ್ಯಕ್ತಿಗಳನ್ನ ಪರಿಚಯ ಕೆಲಸನೂ ಆಗ್ಬೇಕು, ಅದಕ್ಕೂ ಕೂಡ ಬಿಗ್ ಬಾಸ್ ಒಳ್ಳೆ ವೇದಿಕೆ ಆಗ್ಬೇಕು ಅಂತ ನೀವು ಬಯಸಿದ್ದೀರಾ.
ಹೌದು ಹೌದು ಅಣ್ಣ, ನಾನ್ ಹೇಳೋದೇನು ಅಂತ ಹೇಳಿದ್ರೆ, ನೀವು ಸೀರಿಯಲ್ ಆರ್ಟಿಸ್ಟ್ ಯಾರೋ ಬರ್ತಾರೆ ಮತ್ತೊಬ್ರು ಅವ್ರನ್ನ ನೋಡಿರ್ತಾರೆ ಅಣ್ಣ.
ಹ್ಮ್ ಹ್ಮ್ ಹ್ಮ್. ಹಾ, ಎಕ್ಸಾಕ್ಟ್ಲಿ.
ಹೊಸಬ್ರನ್ನ ಕರ್ಕೊಂಡ್ಬಂದ್ ಒಳಗಡೆ ಬಿಟ್ಟಾಗ ಜನಕ್ಕೆ ಇವ್ರೊಬ್ಬ ಪರಿಚಯ ಆಗ್ತಾನೆ, ಅವನು ಒಂದ್ ಜೀವನ ಕಟ್ಕೊಂತಾನೆ, ಅವನ್ ಜೀವನ ಒಂದ್ ಸುಂದರ ಆಗತ್ತೆ.
ಎಕ್ಸಾಕ್ಟ್ಲಿ. ಹ್ಮ್ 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 ಹ್ಮ್
ಅದಕ್ಕೆ ದಯವಿಟ್ಟು ಅಂದ್ರೆ ರೆಕಗ್ನೈಸ್ಡ್ ಆಗಿರೋರ್ನೇ ಕರ್ಕೊಂಬಂದ್ ಒಳಗಡೆ ಕುಳ್ಸೋದ್ಕಿಂತ ಈ ಹೊಸಬ್ರು ಇರ್ತಾರೆ ಒಂದಷ್ಟು ಜನ, ಬಂಡಲ್ ಆಫ್ ಟ್ಯಾಲೆಂಟ್ಸ್ ಇದಾರೆ ಅಣ್ಣ.
ಹ್ಮ್ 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 ಹ್ಮ್.
ಇವಾಗ ಸೋಷಿಯಲ್ ಮೀಡಿಯಾ ನೀವೇ ನೋಡ್ಬೋದು, ನೀವ್ ಅವ್ರನ್ನ ತರ್ಲೆ ಅಂತಿರೋ ಮತ್ತೊಂದ್ ಅಂತಿರೋ ಅದ್ ನನಗ್ ಗೊತ್ತಿಲ್ಲ, ಅದು ಅವ್ರ ಟ್ಯಾಲೆಂಟ್.
ಹೌದು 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 ಹೌದು. ಹ್ಮ್. ಹೌದು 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 ಹೌದು.
ಯಾಕೆ ಒಬ್ರನ್ನ ಕರ್ಕೊಂಬಂದ್ ಅಲ್ಲಿ ಕುಂಚ್ದಾಗ ಅವ್ರಿನ್ನ ದೊಡ್ಡ ಮಟ್ಟಕ್ಕೆ ಬೆಳೀತಾರೆ.
ಹ್ಮ್ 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 ಹ್ಮ್.
ಅವ್ರು ನೆನ್ಸ್ಕೊಂತಾರೋ ಬಿಡ್ತಾರೋ ಅದು ದೇವ್ರಿಗೆ ಬಿಟ್ಟಿದ್ದು. ನೆನ್ಸ್ಕೊಂಡ್ರೆ ಖುಷಿ, ನೆನ್ಸ್ಕೊಂಡಿಲ್ಲ ಅಂದ್ರು ಖುಷಿ.
Okay okay. ಈ ಬಿಗ್ ಬಾಸ್ ಅಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಒಂದು ಆಪ್ಷನ್ ಇರೋದ್ರಿಂದ ಕೇಳ್ತೀನಿ ಅಗೇನ್, rakshakbullet ಅವರು ಮತ್ತೆ ಈ ಸಲ ಏನಾದ್ರು ಬನ್ನಿ ಅಂತಂದ್ರೆ ಹೋಗಕ್ ರೆಡಿ ಇದ್ದೀರಾ?
ಖಂಡಿತ ಅಣ್ಣ, ಅದನ್ನ ಅವಾಗ್ಲೇ ಹೇಳ್ದಾಗ ನಾನು ಹೊಸ್ಲ ಹತ್ರ ಬಂದಿದ್ದು ಪ್ರತಿಯೊಬ್ರು ಒಂದು ಪ್ರತಿಯೊಂದು ಆಪರ್ಚುನಿಟಿನು ಒದ್ಯಕ್ಕೆ ನಾನ್ ದೊಡ್ಡವನ, ಒದ್ಯೋಷ್ಟು ದೊಡ್ಡವನ್ ನಾನಲ್ಲ.
<laughs> Yes. ಹ್ಮ್ ಹ್ಮ್. Yes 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 yes.
ಕೆಲ್ಸ ಆದ್ರೂ ಮಾಡ್ತೀನಿ ಅಣ್ಣ, ಕಸ ಗುಡ್ಸೋ ಕೆಲ್ಸ ಕೊಡ್ಲಿ, ನಿಯತ್ತಾಗಿ ಮಾಡ್ತೀನಿ.
Correct correct correct.
ಅದು ನನ್ ಡ್ಯೂಟಿ, ಅದ್ ನಾನ್ ಮಾಡ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.